ನಮಸ್ಕಾರ ಎಲ್ರಿಗೂ, Grama devi halli maneಗೆ ಸ್ವಾಗತ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹಾಗೂ ಭೋಗಿ ಹಬ್ಬದ ಶುಭಾಶಯಗಳೂ ಕೂಡ. ಸಂಕ್ರಾಂತಿ ಹಬ್ಬಕ್ಕೆ ವಿಶೇಷವಾಗಿ ಮಾಡೋದಂದ್ರೆ ಸಜ್ಜಿ ರೊಟ್ಟಿ ನೋಡ್ರಿ. ಇವತ್ತು ಭೋಗಿ ದಿನ ನಾನು ಸಜ್ಜಿ ರೊಟ್ಟಿ ಮಾಡಿಡತ್ತೀನಿ. ಭೋಗಿ ಪೂಜೆ ಆದ್ಮೇಲೆ ನಮ್ಮ ಕಡೆ ರೊಟ್ಟಿ ಮಾಡಂಗಿಲ್ಲ. ಅದಕ್ಕಾಗಿನ ನಾನು ಈಗ ಸಜ್ಜಿ ರೊಟ್ಟಿ ಮಾಡಿ ಇಟ್ಬಿಡತ್ತೀನಿ. ಸಜ್ಜಿ ರೊಟ್ಟಿ ಎಷ್ಟು ಚಲೋ ಹಂಗೆ ಬೀಸ್ಕೊಂಬಂದ್ರೂ ಐತ್ಲ, ಒಂದು ಸ್ವಲ್ಪ ಜಿಗುಟು ಹಾಕಬೇಕು. ಯಾಕಂದ್ರೆ ನಾವು ಲಟ್ಟಣಿಗಿಲೆ ಲಟ್ಟಿಸಿ ರೊಟ್ಟಿ ಮಾಡ್ತೀವಲ್ಲ, ಹಾಗಾಗಿ ಸ್ವಲ್ಪ ಜಿಗುಟು ಹಾಕಿ ರೊಟ್ಟಿ ಮಾಡಬೇಕು. ಈಗ ಇದನ್ನು ಪೂರ ಗಟ್ಟಿಯಾಗೆ ನಾದ್ಕೋಬೇಕು ನೋಡ್ರಿ, ಒಂಚೂರು ಮಿದು ಆಗಬಾರ್ದು. ಇದು ಪರ್ಸಿ ನಾನು ಸಜ್ಜಿ ರೊಟ್ಟಿ ಮಾಡಾಕಂತ ಹೇಳಿನ ತರಿಸಿದ್ದ ಪರ್ಸಿ ಇದು. ಭಾಳ ದೊಡ್ಡದೈತಿ ಮತ್ತು ಭಾಳ ವಜ್ಜಿನೂ ಐತಿ ಅದು ಪರ್ಸಿ. ಇಲ್ಲಿ ನೋಡ್ರಿ, ನಾನು ಎಷ್ಟು ಗಟ್ಟಿ ನಾದೀನಿ ಹಿಟ್ಟ. ಈ ಥರ ಗಟ್ಟಿ ನಾದಿದ್ರೆ ನಾವು ತೀಡ್ತೀವಲ್ಲ, ಆವಾಗ ಪರ್ಸಿಗೆ ರೊಟ್ಟಿ ಅಂಟ್ಕೊಳಂಗಿಲ್ಲ, ಭಾಳ ಚಂದ ಹಪ್ಪಳಗತ್ಲೆ ಬರ್ತಾವು.
ಯಾವ್ದ ಮಾಡೇನೆ. ಹ್ಮ್.
ಇದು ನೋಡ್ರಿ, ನಾನು ಅದ ರೊಟ್ಟಿ ಲಟ್ಟಿಸು ಲಟ್ಟಣ್ಗಿ ನಂದು ಮುರ್ದೈತಿ.
ಅದು ಕಾಣಂಗಿಲ್ಲ.
ಹಾಗಾಗಿ ನಾನು ಚಪಾತಿ ಲಟ್ಟಿಸ್ತೀವಲ್ಲ, ಆ ಲಟ್ಟಣ್ಗಿಗೆನ ಕವರ್ ಸುತ್ಕೊಂಡೇನಿ, ಪ್ಲಾಸ್ಟಿಕ್ ಕವರ. ಅದಕ್ಕನ ಸುತ್ಕೊಂಡ ಅದರ್ಲೇನ ಮಾಡಾಕತ್ತೀನಿ. ಇಲ್ಲಿ ನೋಡ್ರಿ, ಕರಿ ಎಳ್ಳ ಸಜ್ಜಿ ರೊಟ್ಟಿಗೆ ಹಚ್ಚಿದ್ರೆ ಭಾಳ ಚಂದ ಕಾಣ್ತಾವ ಸಜ್ಜಿ ರೊಟ್ಟಿ. ನೋಡ್ರಿ, ಈ ಥರ ಫುಲ್ ಗಟ್ಟಿಗೆ ನಾದಿರ್ತೀವಲ್ಲ, ಹಾಗಾಗಿ ಕೈಲೇ ಎಟ್ಟು ಬಡಿದ್ರೂ ಸ್ವಲ್ಪನೇ ಹಿಗ್ತಾವ್ರವ. ಲಟ್ಟಣ್ಗಿನ ಲಟ್ಟಿಸಿದ್ರಂತೂ ಭಾರಿ ಮಸ್ತಂಗೆ ಬರ್ತಾವು. ಕೈಲೇ ಬಡಿ ಹದಕ್ಕೆ ನಾವು ನಾದಿದ್ರೆ ಏನತಿ, ಲಟ್ಟಣ್ಗಿಗೆ ಹತ್ಕೊಂಡ್ಬಿಡ್ತಾವು. ಹಿಂಗೆ ದೊಡ್ಡ ಹಂಗೆ ತಿರ್ಗಂಗಿಲ್ಲ, ಏನಿಲ್ಲ. ಅದಕ್ಕಾಗಿ ಗಟ್ಟಿಂಗೆನ ನಾದ್ಬೇಕು ಹಿಟ್ಟ. ನೋಡ್ರಿ, ಎಷ್ಟು ಮಸ್ತಂಗೆ ತಿರುಗ್ತಾವು.
ಬಿಡು ಸಾಕು. ಅಲ್ಲಿ ಹಾಕೋದು ತೋರಿಸ್ಬೇಕನು.
ಇದ್ರೊಳಗೆ ನಾವು ಏನೇನು ಜೋಡಣ ಹಾಕಿ ಬೀಸಿರ್ತೀವಿ ಅನ್ನೋದು ನಾನು ತೋರಿಸಿಲ್ಲ.
ಹಾಂ, ಸ್ಪೇಸ್ ಒಕ್ಕತ್ ವಿಡಿಯೋ ಹಾಕೈತಿ.
ಯಾಕಂದ್ರೆ ರೊಟ್ಟಿ ಭಾಳ ಮಿದು ಭಾಳ ಪಳ್ಳಂಗೆ ಬರ್ಬೇಕಂದ್ರೆ ಮೇನು ಆಗಿ ಜಾಸ್ತಿ ಉದ್ದಿನ ಬೇಳೆ ಹಾಕಬೇಕು.
ನೋಡ್ರಿ, ಫೈನಲ್ ಹಂಗೆ ಸಜ್ಜೆ ರೊಟ್ಟಿ ಮಾಡೋದೆಲ್ಲ ಮುಗೀತು. ಈಗ ನಾನು ಭೋಗಿ ಹಬ್ಬಕ್ಕೆ ಏನು ಬೇಕೋ ಎಲ್ಲ ರೆಡಿ ಮಾಡ್ಕೊಳತ್ತೀನಿ. ರೊಟ್ಟಿ ನೋಡ್ರಿ, ಭಾಳ ಅಂದ್ರೆ ಭಾಳ ಪಳ್ಳ, ಭಾಳ ಮಿದು ಆಗ್ತಾವು. ಎಷ್ಟು ಮಸ್ತ್ ಹಂಗೆ ಬಂದವು ನೋಡ್ರಿ. ಎಲ್ಲ ಭೋಗಿ ಹಬ್ಬಕ್ಕೆ ನಾನು ಇಟ್ಟು ಪೂಜೆ ಮಾಡೀನಿ. ಐದು ಥರ ಎಲ್ಲ ಜೋಡಣ ಇಟ್ಟೇನಿ. ನೀವು ನಿಮ್ಮ ಕಡೆ ಹೆಂಗೆ ಮಾಡ್ತೀರಂತೇಳಿ ಹೇಳ್ರಿ. ನಾ ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ.